Welcome back. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನನ್ನ ಇವತ್ತಿನ ಈ ವಿಡಿಯೋ ಯಾವ ವಿಷಯದ ಬಗ್ಗೆ ಅಪ್ಪ ಅಂತ ಹೇಳಿದ್ರೆ, ಅಂಡರ್ I dark circles ಯಾವ ಥರ ರಿಮೂವ್ ಮಾಡೋದು ಅಂತೇಳಿ. ಅಂತ ಹೇಳಿದ್ರೆ, ಕಣ್ಣಿನ ಕೆಳಗಡೆ ಇರುವಂಥ ಈ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರುತ್ತಲ್ಲ, ಈ ಬ್ಲ್ಯಾಕ್ ಆಗಿರುವಂಥದ್ದನ್ನ ಮನೇಲೇ ಇರುವಂಥ ನ್ಯಾಚುರಲ್ ಸಾಮಗ್ರಿಗಳನ್ನ ಉಪಯೋಗಿಸ್ಕೊಂಡು ಯಾವ ಥರ ನಾವು ಹೋಗಲಾಡಿಸ್ಬೋದು ಅಂತ ಹೇಳಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ಕೊನೆ ತನಕ ವಿಡಿಯೋ ನೋಡಿ, ಎಲ್ಲನೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಎಂತ ಅಂತ ಹೇಳಿದರೆ, ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗಾದರೆ ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈ ಕಣ್ಣು ಕೆಳಗಡೆ ಎಲ್ಲ ಬ್ಲ್ಯಾಕ್ ಇರುತ್ತಲ್ಲ, ಅದನ್ನ ಯಾವ ಥರ ನಾವು ಹೋಗಲಾಡಿಸ್ಬೋದು ಅಂತ ಹೇಳಿದ್ರೆ, ಅದಕ್ಕೂ ಮೊದಲು ಹೇಳ್ತೀನಿ, ಈ ಕಣ್ಣು ಕೆಳಗಡೆ ಏನು ಕಪ್ಪಾಗುತ್ತೆ ಅಂತ ಹೇಳಿದ್ರೆ, ಸೊ ನಿದ್ದೆ ಕೆಡೋದ್ರಿಂದ, ನಾವು ಕರೆಕ್ಟ್ ಅಂದರೆ ಸರಿ ಸಮಯ ನಿದ್ದೆ ಮಾಡಿರೋದಿಲ್ಲಲ್ವ, ಆದ್ದರಿಂದ ಈ ಕಣ್ಣಿನ ಕೆಳಗಡೆ ಕಪ್ಪಾಗೋ ಸಾಧ್ಯತೆ ಇರುತ್ತೆ. ಮತ್ತು ಒಂದು ಚಿಂತೆ ಮಾಡ್ತಿರಲ್ಲ, ಅತಿ ಹೆಚ್ಚು ಚಿಂತೆ ಮಾಡೋದ್ರಿಂದ ಕಣ್ಣು ಕೆಳಗಡೆ ಕಪ್ಪಾಗುತ್ತೆ. ಮತ್ತು ಫೋನ್ನ ಅತಿ ಹೆಚ್ಚು ಝೂಮ್ ಅಂದರೆ ಹತ್ತಿರದಿಂದ ನಾವು ನೋಡೋದ್ರಿಂದ ಕಣ್ಣು ಕೆಳಗಡೆ ಕಪ್ಪಾಗೇ ಆಗುತ್ತೆ. ಮತ್ತು ಕೆಲವೊಬ್ಬರಿಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಕಪ್ಪಾಗುತ್ತೆ, ಮತ್ತು ಡೆಲಿವರಿ ಆಗಿದ್ದು ಮತ್ತೆ ಸರಿ ಹೋಗುತ್ತೆ, ಅದು ಆಟೋಮೆಟಿಕ್ಲಿ ಸರಿ ಹೋಗುತ್ತೆ. ಸೊ ಇದನ್ನೆಲ್ಲ ಯಾವ ಥರ ನಾವು ನ್ಯಾಚುರಲಾಗಿ ಹೋಗಲಾಡಿಸ್ಬೋದು ಅಂತ ಹೇಳಿದ್ರೆ ಫ್ರೆಂಡ್ಸ್, ನಾನು ಇವಾಗ ತೋರಿಸ್ತಾ ಇರುವಂಥ ಹೋಮ್ ರೆಮಿಡಿನ ಆಲ್ ಟೈಪ್ ಸ್ಕಿನ್ ಅವರು ಯೂಸ್ ಮಾಡ್ಬೋದು, ಯಾವುದೇ ಥರ ತೊಂದರೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ನಾವು ಹೊರಗಡೆಯಿಂದ ಯಾವುದೇ ಥರ ವಸ್ತುಗಳನ್ನ ತಗೊಬಂದು ಅಂದರೆ ಈ ಹೋಮ್ ರೆಮಿಡಿ ಮಾಡ್ತಾಯಿಲ್ಲ. ಸೊ ಆಲ್ ಟೈಪ್ ಸ್ಕಿನ್ ಅವರು ಯೂಸ್ ಮಾಡ್ಬೋದು, ಯಾವುದೇ ಥರ ನ್ಯಾಚುರಲ್, ಯಾವುದೇ ಥರ ತೊಂದರೆ ಇಲ್ಲ, ಎಲ್ಲ ನ್ಯಾಚುರಲ್ ಆಗಿರುತ್ತದೆ. ಓಕೆನಾ? ಹಾಗಾದರೆ ಬನ್ನಿ, ಈ ಕಣ್ಣಿನ ಕೆಳಗಡೆ ಕಪ್ಪು ಹೋಗಲಾಡಿಸೋಕೆ ಮನೆ ಮದ್ದು ಯಾವ ಥರ ಮಾಡೋದು ಅಂತ ಹೇಳಿ ನೋಡ್ಕೊಬರೋಣ. ಓಕೆನಾ
ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ನಾನಿಲ್ಲಿ ಕೊಕೊನೆಟ್ ಆಯಿಲು ಮತ್ತು ಆ್ಯಲೋವೆರಾ ಮತ್ತು ಚಿಕ್ಕದಾದ ಪೊಟ್ಯಾಟೊ ತೊಗೊಂಡಿದ್ದೀನಿ. ಪೊಟ್ಯಾಟೊನ ಜ್ಯೂಸ್ ಮಾಡಿ ತೊಗೊಳ್ಳಿ. ನೋಡಿ, ಇಷ್ಟು ಜ್ಯೂಸ್ ತೊಗೊಂಡಿದ್ದೀನಿ ನಾನು. ಇದಕ್ಕೆ ನಾನು ಇವಾಗ ಸ್ವಲ್ಪ ಆ್ಯಲೋವೆರಾ ಹಾಕ್ತಾಯಿದ್ದೀನಿ. ಸೊ ಆ್ಯಲೋವೆರಾ ಜೆಲ್ ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೆ ನಾನು 1 ಸ್ಪೂನ್ ಕೊಕೊನೆಟ್ ಆಯಿಲ್ ಹಾಕೋತಾ ಇದ್ದೀನಿ. ಕೊಕೊನೆಟ್ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಫ್ರೆಂಡ್ಸ್, ಇದು ಮೂರು ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕು. ಚೆನ್ನಾಗಿದು ಮೂರು ಮಿಶ್ರಣ ಆಗಬೇಕು. ಮಿಶ್ರಣ ಆಗಿಬಿಟ್ಟು ಒಂದು 5 ನಿಮಿಷ ಎತ್ತಿಡಿ. ಮತ್ತು ಒಂದು ಎಂತ ಅಂತ ಹೇಳಿದ್ರೆ ಫ್ರೆಂಡ್ಸ್, ಇದು ಚೆನ್ನಾಗಿ ಮಿಶ್ರಣ ಆದಮೇಲೆ ಇದು 5 ನಿಮಿಷ ಎತ್ತಿಡೋದ್ರಿಂದ ಇದರಲ್ಲಿ ಚೆನ್ನಾಗಿ ಲೋಲಿ ಬರಬೇಕು ಫ್ರೆಂಡ್ಸ್. ಈ ಥರ ಲೋಲಿ ಲೋಲಿ ಆಗಿರಬೇಕು. ಆವಾಗ ಈ ಥರ ನೋಡಿ, ಈ ಥರ ಲೋಲಿ ಲೋಲಿ ಆಗಿದ್ದರೆ ನಾವು ಕಣ್ಣಿಗೆ ಆ್ಯಡ್ ಮಾಡೋಕ್ಕೆ ಸ್ವಲ್ಪ
ಬಂದ್ರಲ್ಲ, ಅಂಡರ್ I dark ಸರ್ಕಲ್ಸ್ನ ಯಾವ ಥರ ನಾವು ಮನೆಯಲ್ಲಿ ಇರುವಂಥ ಸಾಮಗ್ರಿಗಳನ್ನ ಉಪಯೋಗಿಸ್ಕೊಂಡು ರಿಮೂವ್ ಮಾಡೋದು ಅಂತ ಹೇಳಿ. ಮತ್ತು ಫ್ರೆಂಡ್ಸ್, ಈ ಕ್ರೀಮ್ನ ಆ್ಯಡ್ ಮಾಡ್ತಿರಲ್ಲ, ಇಲ್ಲಿಗೆ ಆ್ಯಡ್ ಮಾಡಿ ಒಂದು 25 ನಿಮಿಷ ಬಿಡಿ. ಬಿಟ್ಬಿಟ್ಟು ನೀವು ಐಸ್ ಕ್ಯೂಬ್ ಇರುತ್ತಲ್ಲ, ಐಸ್ ಕ್ಯೂಬಿಂದ ಸ್ವಲ್ಪ ಮಸಾಜ್ ಮಾಡಿ, ಒಂದು 5 ನಿಮಿಷ ಮಸಾಜ್ ಮಾಡಿ. ಈ ಥರ ಒಂದು ವೀಕ್ ಮಾಡೋದ್ರಿಂದ ಫ್ರೆಂಡ್ಸ್, ಇದು ಆಟೋಮೆಟಿಕ್ಲಿ ಕಡಿಮೆ ಆಗುತ್ತೆ. ಅಂದರೆ ಡೈಲಿ ಮಾಡಿ, ಡೇ ಅಂದರೆ ಡೇ ಒಂದಿನ ಬಿಟ್ಟು ಒಂದಿನ ಮಾಡೋಕ್ಕೆ ಹೋಗ್ಬೇಡಿ, ಡೈಲಿ ನೀವು ಕಂಟಿನ್ಯೂ ಮಾಡಿ. ಒಂದು 7-8 ಡೇಸ್ಗೆಲ್ಲ ನಿಮಗೆ ಈ ಡಾರ್ಕ್ ಅಂದರೆ ಈ ಕಪ್ಪಗಿರುತ್ತಲ್ಲ ಇದೆಲ್ಲ ಕಡಿಮೆ ಆಗುತ್ತೆ. ಸೊ ನೀವೆಲ್ಲರೂ ಈ ಮನೆ ಮದ್ದನ್ನ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಹೊಸ ಬ್ಯೂಟಿ ಟಿಪ್ಸ್ಗಳೊಂದಿಗೆ ಬರ್ತೀನಿ. Thanks for watching. ಅಲ್ಲಿ ತನಕ ನನ್ನ ವಿಡಿಯೋಗಳನ್ನ ನೋಡ್ತಾ ಇರಿ, ಮತ್ತೆ ಒಂದು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. Thanks for watching friends, bye.